ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಚಿನ್ಮಯಿ ಚಾನಲ್ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಾ ಇರುವಂಥದ್ದು ಹಣಕಾಸು ಸಮಸ್ಯೆಗಾಗಿ ಮಹಾಲಕ್ಷ್ಮಿ ಅನುಗ್ರಹಕ್ಕಾಗಿ ಏನು ಮಾಡಬೇಕು, ಯಾವ ರೀತಿ. ಏಕೆ ಅಂದರೆ ಹಣ ಇಲ್ಲ ಅಂದರೆ ಮನುಷ್ಯ ಇಲ್ಲ, ಅವನು ಸತ್ತು ಹೆಣಕ್ಕೆ ಸಮಾನ ಅಂತ ಹೇಳ್ತಾರೆ. ಹಾಗಾಗಿ ನಾವು ಆ ಮಹಾಲಕ್ಷ್ಮಿನ ಯಾವ ರೀತಿ ನಾವು ಪಡ್ಕೋಬೇಕು, ಅವಳ ಒಂದು ದೃಷ್ಟಿ ನಮ್ಮ ಮೇಲೆ ಯಾವ ರೀತಿ ಬೀಳಬೇಕು, ಅವಳನ್ನ ಯಾವ ರೀತಿ ನಾವು ಸಿದ್ಧಿ ಮಾಡ್ಕೋಬೇಕು ಅನ್ನೋದು ಇಲ್ಲಿ ನಾವು ಒಂದು ಪುಟ್ಟದಾಗಿ ಚಿಕ್ಕದಾಗಿ ಜಾಸ್ತಿ ಖರ್ಚಿಲ್ಲದೆ ನಡೆಸೋವಂಥದ್ದು ಹೇಗೆ, ಖರ್ಚಿಲ್ದೇ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋದು ಹೇಗೆ, ನಮ್ಮ ಮನೆಯಲ್ಲಿ ಯಾವಾಗಲೂ ಮಹಾಲಕ್ಷ್ಮಿ ಸ್ಥಿರವಾಗಿರಬೇಕು. ಅದಕ್ಕಾಗಿ ಒಂದು ಚಿಕ್ಕ ಒಂದು ರೆಮಿಡಿ ನೋಡ್ಕೊಳ್ಳಿ. ಮೊದಲು ನಾನು ಇಲ್ಲಿ ತೋರಿಸ್ತಾ ಇರೋ ಥರ ಕಪ್ಪು ಕವಡೆಗಳು ನೋಡಿ, ಈ ರೀತಿ ನೀವು ನೋಡ್ತಾ ಇರ್ಬೋದು. ಈ ರೀತಿ ಕವಡೆಗಳು ಬರುತ್ತೆ. ನಾನು ಜೂಮ್ ಮಾಡೇ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ಕಪ್ಪು ಕವಡೆಗಳು ಬರ್ತವೆ. ಇದರಲ್ಲಿ ನೀವು ಐದು ತಗೊಳ್ಳಿ, ಮೂರು ತಗೊಳ್ಳಿ, ಒಂದು ತಗೊಳ್ಳಿ, ನಿಮಗೆ ಎಷ್ಟು ಬರುತ್ತೆ ಐದರಿಂದ ನೀವೆಷ್ಟು ಒಳಗಡೆ ಎಷ್ಟಾಗ್ತವರು ಐದು ಅಥವಾ ಮೂರು ಅಥವಾ ಒಂದೇ ಆದ್ರೂ ಓಕೆ ಆಗುತ್ತೆ. ಇದನ್ನು ಇಲ್ಲಿ ನೋಡಿ, ನಾನು ಹತ್ತಾರು ಕೂಡ ತೋರಿಸ್ತಾ ಇದ್ದೀನಿ. ಜಾಸ್ಮಿನ್ ಹತ್ತಾರು ಅಂತ ಅಂದ್ಬಿಟ್ಟು ಇದನ್ನು ಈ ಜಾಸ್ಮಿನ್ ಹತ್ತಾರಲ್ಲಿ ಒಂದು ಬಟ್ಲಿಗೆ ಹಾಕೋಬೇಕು. ಬಟ್ಲಿಗೆ ಹಾಕಿ ಇದೇ ಒಂದು ಏನು ಕವಡೆ ಇಕ್ಕಿರ್ತಿರಲ್ಲ ಆ ಒಂದು ಬಟ್ಲಿಗೆ ಹಾಕ್ಕೊಂಡು ಅದರಲ್ಲಿ ಒಂದು ಮೂ ಒಂದು ಸಾರಿ ತೆಗಿಬೇಕು, ಮತ್ತೆ ಒರೆಸ್ಬೇಕು, ಮತ್ತೊಂದು ಬಾರಿ ಹಾಕಬೇಕು, ಮತ್ತೆ ಒರೆಸ್ಬೇಕು, ಮತ್ತೊಂದು ಬಾರಿ ಹಾಕಬೇಕು. ಇದೇ ರೀತಿ ಮೂರು ಬಾರಿ ತೆಗೆದು ತೆಗೆದು ತದನಂತರ ಒರೆಸ್ಬೇಕು. ಮತ್ತು ಲಾಸ್ಟ್ ಒಂದು ಸರಿ ಮತ್ತು ಇದೇ ರೀತಿ ಮೂರು ಬಾರಿ ಮಾಡಿದ ಮೇಲೆ ನೀವು ಒಂದು ದೀಪ ಇಟ್ಕೋಬೇಕು. ಅದು ಯಾವ ದೀಪ ಆದರೂ ಆಗ್ಬೋದು, ನಿಮಗೆ ಮೈ ಇದ್ದಂಥ ದೀಪ ಆಗ್ಬೋದು, ಅಲ್ಲ ಕಂಚಿ ಕಾಮಾಕ್ಷಿ ದೀಪ ಆಗುತ್ತೆ. ಕೆಲವರು ಬೆಳ್ಳಿ ದೀಪಗಳು, ಕಂಬದ ದೀಪಗಳು ಇಟ್ಕೊಂಡಿರ್ತಾರೆ, ಈ ತಳೆ ದೀಪಗಳು ಇಟ್ಕೊಂಡಿರ್ತಾರೆ. ಅವರು ಶಕ್ತಿ ಅನುಸಾರ ಏನಿರುತ್ತೋ ಅದನ್ನು ತಗೋಬೇಕು. ಈ ಯಾವುದು ನೀವು ಈ ಕವಡೆನ ಹತ್ತಾರಿನಲ್ಲಿ ಏನು ಒರೆಸಿ ಇಕ್ಕಿರ್ತೀರಲ್ವ ಅದನ್ನು ಆ ದೀಪದಲ್ಲಿ ಹಾಕಬೇಕು. ಮತ್ತು ಆ ದೀಪಕ್ಕೆ ಏನಪ್ಪ ಎಣ್ಣೆ ಅಂದರೆ ತುಪ್ಪದ ದೀಪ ಹಾಕಬೇಕು. ತುಪ್ಪದ ದೀಪ ಹಾಕಿ ಈ ಒಂದು ಕವಡೆ ಮೂರು ಬಾರಿ ಏನು ಹತ್ತರಲ್ಲಿ ಅದ್ದಿ ತೆಗೆದು ಒರೆಸಿ ಒರೆಸಿ ಇಕ್ಕಿರ್ತೀರಲ್ವ ಅದನ್ನು ತಗೋಬೇಕು. ತಗೊಂಡು ಆ ದೀಪ ಹಚ್ಚಿ ಮಾಮೂಲಿ ನೀವೇನು ಪೂಜೆ ಮಾಡ್ತಿರಲ್ವ, ನಾನು ಹೇಳ್ತಿರೋದು ಶುಕ್ರವಾರ ದಿನ ನೀವೇನು ಮಹಾಲಕ್ಷ್ಮಿ ಪೂಜೆ ಮಾಡ್ತೀರಾ ಅವತ್ತಿನ ದಿನ ಲಕ್ಷ್ಮಿ ಕಟಾಕ್ಷಕ್ಕೆ ಹೆಂಗೆ ಅನ್ನೋದು ಹೇಳ್ತಾ ಇದ್ದೀನಿ. ಈಗ ಅದನ್ನು ಆ ರೀತಿ ಈಗ ದೀಪ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ. ಆ ದೀಪದಲ್ಲಿ ಇದನ್ನು ಹಾಕಬೇಕು. ನೀವು ಒಂದೇ ಹಾಕ್ಬೋದು, ಇದರಲ್ಲಿ ಏನು ಅಭ್ಯಂತರ ಇಲ್ಲ, ಇಷ್ಟೇ ಅಷ್ಟೇ ಹಾಕಬೇಕು ಅನ್ನೋದಿಲ್ಲ. ಒಂದು ಕೂಡ ಹಾಕ್ಬೋದು, ಒಂದು ದೀಪಕ್ಕೆ ಒಂದು ಕೂಡ ಹಾಕ್ಬೋದು. ಎರಡು ದೀಪ ಇದ್ದರೆ ಅದರಲ್ಲೊಂದು ಇದರಲ್ಲೊಂದು ಕೂಡ ಹಾಕ್ಬೋದು. ಜೋಡಿ ದೀಪ ಇಕ್ತೀರಾ ಅಂದರೆ ಇಕ್ಬೋದು. ಏಕೆ ಕಾಮಾಕ್ಷಿ ದೀಪನೆಲ್ಲ ಒಂದೇ ಇಕ್ತಾರೆ, ಹಾಗಾಗಿ ಒಂದು ಕೂಡ ಹಾಕೋಬೋದು. ಇಷ್ಟೇ ಹಾಕಬೇಕು ಅಂತ ಯಾವುದೇ ರೀತಿ ಇಲ್ಲ. ಅಥವಾ ಒಂದು ಹಾಕ್ಬಿಟ್ರೆ ಕಮ್ಮಿ ಆಗುತ್ತಾ ಅನ್ನೋದು ಕೂಡ ಇಲ್ಲ. ನೀವು ಒಂದು ಹಾಕಿದ್ರು ಅಷ್ಟೇ ಫಲ, ಹತ್ತು ಹಾಕಿದ್ರು ಅಷ್ಟೇ ಫಲ. ಹಾಗಾಗಿ ನೀವು ಒಂದೇ ಹಾಕಿದ್ರೆ ಒಳ್ಳೆಯದು ಅಂತ ಅಂತೀನಿ. ಅಥವಾ ಎರಡು ದೀಪ ನೀವು ಹಚ್ಚುತ್ತೀರಾ ಅಂದರೆ ಅದರಲ್ಲೊಂದು ಇದರಲ್ಲೊಂದು ಕೂಡ ಹಾಕ್ಕೋಬೋದು. ಇದನ್ನು ಹಾಕಿ ಅವತ್ತನ್ನು ಪೂಜೆ ಎಲ್ಲ ಮಾಡಿ ದೀಪ ಹಚ್ಚಿ ನೀವು ಮಾಮೂಲಿಯಾಗಿ ಏನು ಪೂಜೆ ಮಾಡ್ತೀರಾ ಅದನ್ನು ಪೂಜೆ ಎಲ್ಲ ಮಾಡಿ ಮತ್ತು ಇದಕ್ಕೆ ಒಂದು ಲಕ್ಷ್ಮೀ ಮಂತ್ರ ಹೇಳ್ಕೋಬೇಕು. ಆ ಲಕ್ಷ್ಮೀ ಮಂತ್ರ ಯಾವುದು ಸರಿಯಾಗಿ ಕೇಳಿಸ್ಕೊಳ್ಳಿ. ಓಂ ನಮೋ ಕಮಲವಾಸಿನ್ಯೈ ನಮಃ, ಓಂ ನಮೋ ಕಮಲವಾಸಿನ್ಯೈ ನಮಃ ಅಂತ ಇದನ್ನು ಒಂದು ಕೆಂಪು ಹೂವು, ದಾಸವಾಳ ಹೂವು ಇದ್ದರೆ ಭಾಳ ಇಷ್ಟವಾದ ತಾಯಿಗೆ, ಅದು ಸಿಕ್ಕಲಿಲ್ಲ ನೂರೆಂಟು ಮಲ್ಲಿಗೆ ಹೂವು ಅದು ಸಿಕ್ಕಲಿಲ್ಲ ಅಂತಂದರೆ ಕೆಂಪಾಗಿರೋ ಬಟನ್ ರೋಸು ಅಂತ ಬರುತ್ತೆ, ಅದು ಇರ್ಬೋದು. ಇಲ್ಲಾಂದರೆ ಕೆಲವು ಕಡೆ ನೀವು ಕೇಳಿ ಗುಚ್ಚಿ ಹೂವು ಅಂತ ನಾವು ಹೇಳ್ತೀವಿ ಕೆಲವು ಕಡೆ, ಅದು ಗೊಂಚಲು ಗೊಂಚಲಾಗಿ ಬಿಡುತ್ತೆ. ಅದನ್ನು ಕೆಲವು ಕಡೆ ಇಡ್ಲಿ ಹೂವು ಅಂತ ಕೂಡ ಹೇಳ್ತಾರೆ. ಅದು ಗುಂಡಿಗಿರೋದ್ರಿಂದ ಇಡ್ಲಿ ಹೂವು ಅಂತ ಹೇಳ್ತಾರೆ. ನಮ್ಮ ಕಡೆ ಎಲ್ಲ ಅದನ್ನು ಅದು ಗೊಂಚು ಗೊಂಚಲಾಗಿ ಬರೋದ್ರಿಂದ ಅದು ಗು ಗುಚ್ಚಲು ಗಿಡ, ಗೊಂಚೆ ಗಿಡ ಅಂತ ಕೂಡ ಅದರೊಳಗೆ ಒಂದೊಂದೇ ಹೂವು ತೊಗೋಬೇಕು. ಈ ಕಾಕಡ ಹೂವು ಯಾವ ರೀತಿ ಬರುತ್ತೋ ಅಥವಾ ಆ ನಿತ್ಯ ಮಲ್ಲಿಗೆ ಯಾವ ರೀತಿ ಬಿಡುತ್ತೋ ಆ ರೀತಿ ಒಂದೊಂದಾಗಿ ಬಿಡಿಸ್ಕೊಂಡು, ಇದು ನೂರ ಎಂಟು ಹೂವು ಬಿಡಿಸ್ಕೊತೀರೇನೋ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಈ ಆ ದೀಪಕ್ಕೆ ಅರ್ಚನೆ ಮಾಡಬೇಕು. ಅಥವಾ ಲಕ್ಷ್ಮೀ ಫೋಟೋ ಅದರಿಂದ ಇಟ್ಕೊಂಡಿರ್ತೀರ, ಫೋಟೋನೋ ವಿಗ್ರಹನೋ ಏನೋ ಇಟ್ಟಿರ್ತೀರ, ಅದು ಹಿಂದೆ ಇಟ್ಟಿರ್ತೀರ, ಮುಂದೆ ದೀಪ ಇಡ್ತೀರ. ಇದನ್ನು ನೀವು ಹೇಳ್ಕೊಂಡು ಈ ರೀತಿ ಹೂವು ನಾನು ಮೊದಲೇ ಹೇಳಿದಂಥ ಹೂಗಳನ್ನ ಇಟ್ಕೊಂಡು ಈ ಮಂತ್ರ ಹೇಳಬೇಕು. ನೂರ ಎಂಟು ಬಾರಿ ಈ ಮಂತ್ರ ಹೇಳಿ ನಂತರ ನೀವು ಕುಂಕುಮಾರ್ಚನೆ ಕೂಡ ಮಾಡಬೇಕು. ಇದೇ ಇದನ್ನು ಇದ್ರ ಮೇಲೆ ಹೂವು ಏನು ಇಟ್ಕೊಂಡಿರ್ತೀರ, ಆ ಹೂವಿನ ಮೇಲೆ ಒಂದು ಎಲೆ ಇಕ್ಕಿ ವೀಳ್ಯದೆಲೆ ಏನಾದರೂ ಇಟ್ಬಿಟ್ಟು ಅದ್ರ ಮೇಲೆ ಕುಂಕುಮಾರ್ಚನೆ ಕೂಡ ಮಾಡಬೇಕು. ಇದೇ ಕುಂಕುಮ, ಇದು ಒಂದು ಮೊದಲೇ ಹೇಳಿದಂಥ ಒಂದು ಮಂತ್ರ ಕೂಡ ಹೇಳ್ಕೊಬೋದು. ಇಲ್ಲಾಂದರೆ ಅಷ್ಟಲಕ್ಷ್ಮಿ ಇದು ನಿಮಗೆ ಕುಂಕುಮಾರ್ಚನೆ ಅಷ್ಟಲಕ್ಷ್ಮಿದು ಕೂಡ ಬರುತ್ತೆ, ಅದನ್ನಾದರೂ ಮಾಡ್ಕೊಬೋದು. ಸಿದ್ಧಿಲಕ್ಷ್ಮಿ, ಅಷ್ಟಲಕ್ಷ್ಮಿ ಅವು ಸಾಕಷ್ಟು ಮಂತ್ರಗಳು ಬರುತ್ತೆ, ಅದರಲ್ಲಿ ಹೇಳ್ಕೊಬೋದಾಗುತ್ತೆ. ಇದನ್ನೆಲ್ಲ ಆಯಿತು. ಇವತ್ತೆಲ್ಲ ಪೂಜೆ ಮಾಡಿದರೆ ರು ದೀಪ ದೀಪ ನೈವೇದ್ಯ ಊದ್ಬತ್ತಿ ಎಲ್ಲ ತೋರಿಸಿದ್ದೀರಾ, ಪೂಜೆ ಆಗಿದೆ. ಮಾರನೇ ದಿವಸ ಅಂದರೆ ಶನಿವಾರ ಬೆಳಿಗ್ಗೆ ಮಾಮೂಲಿಯಾಗಿ ಪೂಜೆ ಮಾಡಲಿಕ್ಕೆ ಹೋಗ್ತಿರಲ್ಲ, ಆವಾಗ ಅದನ್ನೆಲ್ಲ ತೆಗಿಬೇಕು. ತೆಗೆದುಬಿಟ್ಟು ಅದನ್ನು ಅದೆಲ್ಲ ನೀಟಾಗಿ ಆ ಎಣ್ಣೆ ಅಥವಾ ತುಪ್ಪದಲ್ಲಿ ಏನು ಹಾಕಿರ್ತೀರೋ ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ನೋಡಿ, ಇಲ್ಲಿ ಕೆಂಪು ಬಟ್ಟೆ ನಾನು ತೋರಿಸಿದ್ದೀನಿ. ಇದು ಕೆಂಪು ಬಟ್ಟೆ ನಾನು ಹಾಕಿರುವಂಥದ್ದು ನೋಡಿ, ಇದು ಕೆಂಪು ಬಟ್ಟೆ. ಈ ಕೆಂಪು ಬಟ್ಟೆಯಲ್ಲಿ ಈ ಒಂದು ಏನು ಹಾಕಿದ್ದೀರಾ ಈ ಕಪ್ಪು ಕವಡೆ, ಕಪ್ಪು ಕವಡೆ ಮತ್ತು ಒಂದು ಅಚ್ಚು ಬೆಲ್ಲ, ಒಂದು ಅಚ್ಚು ಬೆಲ್ಲ. ಇಲ್ಲಿ ನಾನು ಉಂಡೆ ಬೆಲ್ಲ ಇರೋದ್ರಿಂದ ನಿಮಗೆ ನಾನು ಅಚ್ಚು ಬೆಲ್ಲ ತೋರ್ಸೋಕ್ಕಾಗ್ತಿಲ್ಲ. ಹಾಗಾಗಿ ನೀವು ಒಂದು ಅಚ್ಚು ಬೆಲ್ಲ ತೊಗೊಳ್ಳಿ, ಜಾಸ್ತಿ ದೊಡ್ಡದು ಬೇಡ, ಚಿಕ್ಕದಾಗಿರುವಂಥದ್ದು ಪುಟ್ಟದಾಗಿರುವಂಥದ್ದು ಒಂದು ಅಚ್ಚು ಬೆಲ್ಲ ಬೆಲ್ಲ ತೊಗೊಂಡು ಈ ಕವಡೆ ಮತ್ತು ಈ ಒಂದು ಅಚ್ಚು ಬೆಲ್ಲ ಇವೆಲ್ಲ ತೊಗೋಬೇಕು. ನಿಮಗೆ ಏನಾದರೂ ಸಾಧ್ಯ ಆಯಿತು ಅಂದರೆ ನಾನಿಲ್ಲಿ ಇನ್ನೂ ಒಂದು ತೋರಿಸಿದ್ದೀನಿ ನೋಡಿ, ಒಂದು ಬೆಳ್ಳಿನ ಕಾಯಿನ ಕೂಡ ಹಾಕೋಬೋದು ಇದಕ್ಕೆ. ಈ ರೀತಿ ಒಂದು ಬೆಳ್ಳಿನ ಕಾಯಿ ಹಾಕೋಬೋದು. ಇಲ್ದವ್ರೇನು ತೊಂದರೆ ಇಲ್ಲ, ಈಗ ಮಾಮೂಲಿಯಾಗಿ ಬರ್ತಾಯಿದೆ ಹಿತ್ತಾಳೆದು ಕಾಯಿನೂ, ಅದನ್ನು ಹಾಕೋಬೋದು. ಅಥವಾ ವೈಷ್ಣವಿ ಕಾಯಿನಿದ್ರೆ ಅದನ್ನು ಕೂಡ ಹಾಕೋಬೋದು. ಈ ರೀತಿ ಎಲ್ಲ ಹಾಕಿಬಿಟ್ಟು ನೀವು ಅದಕ್ಕೆ ನೋಡಿ ಈ ರೀತಿ ನಾನು ಹತ್ತಾರು ತೋರಿಸಿದ್ದೀನಿ. ಹತ್ತಾರು ಇದ್ರೊಳಗೆ ಹಾಕೋಂಗಿಲ್ಲ ಹಾಕಂಗಿಲ್ಲ. ಇದನ್ನೆಲ್ಲ ಒಂದು ಕೆಂಪು ಬಟ್ಟೆಯಲ್ಲಿ, ಅಂದರೆ ಇಷ್ಟು ಅಲ್ಲ, ನಾನು ಒಂದೊಂದಾಗಿ ನಿಮಗೆ ಹೇಳ್ತಾ ಇರೋದು ನೋಡಿ. ನಾನು ಈ ಬಟ್ಟೆಯಲ್ಲಿ ನಾನು ತೋರಿಸ್ತೀನಿ. ಒಂದು ಕವಡೆ ಮತ್ತು ಒಂದು ಅಚ್ಚು ಬೆಲ್ಲ, ಮತ್ತು ನೀವೇನು ಅರ್ಚನೆ ಮಾಡಿದಿರಲ್ಲ ಕುಂಕುಮ, ಆ ಒಂದು ಕುಂಕುಮ ಸ್ವಲ್ಪ ಒಂದು ಮೂರು ಚಿಟಿಕೆ ಅಷ್ಟು, ಮೂರು ಚಿಟಿಕೆ ಕುಂಕುಮ ಇಷ್ಟನ್ನೆಲ್ಲ ಹಾಕಿಬಿಟ್ಟು ಹತ್ತಾರು ಕೂಡ ಅದಕ್ಕೆ ಹಾಕಿ, ಈ ಹತ್ತಾರು ಅಂದರೆ ನಾನು ತೋರಿಸಿದ್ದೀನಲ್ವ, ಆ ರೀತಿ ಒಂದು ಹತ್ತಾರು ಕೂಡ ಹಾಕಿಬಿಟ್ಟು ಅದಕ್ಕೆ ಒಂದು ಅಚ್ಚು ಬೆಲ್ಲ, ಒಂದು ಕಾಯಿನೂ, ಬೆಳ್ಳಿ ಕಾಯಿನೂ ಇಲ್ಲ ಅಂತಂದರೆ ಹಿತ್ತಾಳೆ ಕಾಯಿನ ಈಗ ಮಾಮೂಲಿಯಾಗಿ ಬರ್ತಿದೆ. ಆದರೆ ಕೆಲವ್ರ ಮೇಲೆ ವೈಷ್ಣವಿ ಕಾಯಿಲಿದ್ರೆ ಇನ್ನೂ ಭಾಳ ಒಳ್ಳೆಯದು. ಅಥವಾ ಚಿನ್ನದ ಕಾಸಿದೆ ಅಂದರೆ ಚಿನ್ನದ ಕಾಸು ಕೂಡ ಇಡ್ಬೋದು, ಅಭ್ಯಂತರ ಏನಿಲ್ಲ, ಇನ್ನೂ ಭಾಳ ಒಳ್ಳೆ ಕೆಲಸ ಮಾಡುತ್ತೆ. ಇದನ್ನೆಲ್ಲ ಈ ಹಚ್ಚು ಒಂದು ಹಚ್ಚು ಬೆಲ್ಲ, ಕುಂಕುಮ ಅರ್ಚನೆ ಏನು ಮಾಡ್ತಿರಲ್ಲ ಆ ಕುಂಕುಮ ಹತ್ತಾರು ಸ್ವಲ್ಪ ಅದ್ರ ಮೇಲೆ ಹತ್ತಾರೆಲ್ಲ ಹಾಕಿಬಿಟ್ಟು ನೀವೊಂದು ಗಂಟು ಕಟ್ಬಿಡಬೇಕು. ಗಂಟು ಮೂಟೆ ಕಟ್ಬಿಟ್ಟು ಮಂತ್ರ ಕೂಡ ಹೇಳಿದ್ದೀನಿ ನಿಮಗೆ ಮೊದಲೇ. ಆ ಮಂತ್ರ ಎಲ್ಲ ಹೇಳಾದಮೇಲೆ ಈ ಎಳ್ಳಿ ನೀವು ಅಥವಾ ಚಿನ್ನ ಬೆಳ್ಳಿ ಒಡವೆ ಏನೋ ಅಂತ ಒಂದು ಕ್ಯಾಶ್ ಬಾಕ್ಸು ಅಥವಾ ಏನು ಇಡ್ತೀರಾ ಅಲ್ಲಿ ಎತ್ಕೊಂಡೋಗಿ ಇಟ್ಟುಬಿಡ್ಬೇಕು. ಇದನ್ನು ಇಟ್ಬಿಟ್ಟು ಕೈ ಮುಕ್ಕೊಂಡು ಮತ್ತೆ ಅದನ್ನೆಲ್ಲ ಇದಾದ ಮೇಲೆ ಮುಚ್ಚೆ ಎಲ್ಲ ಆದಮೇಲೆ ಮುಂದಿನ ಒಂದು ಈ ಒಂದು ಅಮಾವಾಸ್ಯೆಗೆ ಮಾಡಿ ಅಥವಾ ಹುಣ್ಣಿಮೆಗೆ ಮಾಡಿ ಅಥವಾ ಶುಕ್ರವಾರದಲ್ಲಿ ಮಾಡ್ತೀರ. ಈ ಶುಕ್ರವಾರದಲ್ಲಿ ಮಾಡಿದ್ರೆ ಮುಂದಿನ ವಾ ಶುಕ್ರವಾರಕ್ಕೆ ತೆಗೆದು ಮತ್ತೆ ಹೊಸಾದು ಮಾಡಬೇಕು. ಇಲ್ಲ ನಮ್ಗೆ ಅಷ್ಟೊಂದು ಪದೇ ಪದೇ ತರಲಿಕ್ಕೆ ಅದೆಲ್ಲ ಮಾಡಲಿಕ್ಕೆ ಕಷ್ಟ ಅಂದರೆ ಈ ಒಂದು ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ಮುಂದಿನ ನಾಳೆ ಅಮಾವಾಸ್ಯೆ ಇವತ್ತು ನಾಳೆ ಅಮಾವಾಸ್ಯೆಗೆ ಮತ್ತೆ ಮಾಡಬೇಕು. ಮಾಡಿದ್ರೆ ಏನು ಮಾಡಬೇಕು, ಮತ್ತೆ ಅದೇ ರೀತಿ ಮೂಟೆ ಕಟ್ತೀರಾ, ಹೊಸಾದನ್ನ ಇಟ್ಟಿದ ನಂತರ ಹಳೇದನ್ನ ತೆಗಿಬೇಕು. ಯಾಕೆಂದರೆ ನೀವು ಮೊದಲೇ ಎಲ್ಲ ತೆಗೆದ್ಬಿಡೋದಲ್ಲ, ಹೊಸಾದು ಏನು ಗಂಟು ಕಟ್ಟಿ ಇಟ್ಟಿರ್ತೀರ ಅದಿಟ್ಟಿದ ಮೇಲೆ ಈ ಹಳೇದು ಏನಿರುತ್ತೆ ಒಂದು ತಿಂಗಳ ನಂತರ ನೀವು ಅಮಾವಾಸ್ಯೆಲಿ ತೆಗಿತೀರಾ, ಅದನ್ನು ತೆಗಿಬೇಕಾಗುತ್ತೆ. ತೆಗೆದು ನೀವು ಬೆಲ್ಲ ನೀವೇನೋ ಪ್ರಸಾದಕ್ಕೋ ಏನಕ್ಕಾದ್ರೂ ನೀವು ಬಳಸ್ಕೋಬೋದು. ಈ ಕವಡೆನ ಮತ್ತು ಅದೇ ರೀತಿ ಹತ್ತಾರಿನಲ್ಲಿ ತೊಳೆದು ಡಿಪ್ ಮಾಡಿ ಅದನ್ನು ಎಲ್ಲ ತೊಳೆದು ಮತ್ತು ಅದೇ ರೀತಿಯಾಗಿ ಪುನರಾವರ್ತನೆ ಪೂಜೆ ಮಾಡಿ ಮತ್ತು ಅದನ್ನು ಇಡಬೇಕಾಗುತ್ತೆ. ಈ ರೀತಿ ಇಟ್ಕೊಳ್ತಾ ಬಂದರೆ ನಿಮಗೆ ಹಣದ ಅಭಾವ ಕಮ್ಮಿ ಆಗುತ್ತೆ, ದಾರಿದ್ರ್ಯ ಕಮ್ಮಿ ಆಗುತ್ತೆ. ಮತ್ತು ಸಾಲ, ವಿಪರೀತ ಸಾಲ ಇದೆ ಅಂದಾಗ ಈ ಸಾಲ ಕೂಡ ನಿಮಗೆ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಇದನ್ನು ಒಂದು ಒಳ್ಳೆ ದಿವಸ, ಒಳ್ಳೆ ಶುಕ್ರವಾರದಲ್ಲಿ ನೋಡ್ಕೊಳ್ಳಿ. ಮತ್ತು ಇದನ್ನು ಬೆಳಗ್ಗೆ ಮಾಡಬೇಕಾ ಸಂಜೆ ಮಾಡಬೇಕಾ ಅಂತ ನಿಮಗೆ ಗೊತ್ತಾ ಅಂದ್ಕೊಂಡ್ರೆ, ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀನಿ ಅಂದರೆ ಬೆಳಗ್ಗೆನೇ ಮಾಡಿ. ಇಲ್ಲ ಬೆಳಗ್ಗೆ ಹೊತ್ತಲ್ಲಿ ನಮಗೆ ಕೆಲಸ ಅದು ಇದು ಇರುತ್ತೆ, ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ಸಂಜೆ ಕೂಡ ಮಾಡ್ಬೋದು. ನೀವೇನು ಮಹಾಲಕ್ಷ್ಮಿ ಆ ಪೂಜೆ ಏನು ಮಾಡ್ತೀರಲ್ವ, ಆ ಸಮಯಕ್ಕೆ ಇದನ್ನು ಕೂಡ ಮಾಡಿ. ಆ ಒಂದು ದಿವಸ ಅಲ್ಲೇ ಇರಬೇಕಾಗುತ್ತೆ, ನೀವು ಅವತ್ತೇ ತೆಗೆದುಬೇಡಿ. ಒಂದು ದಿವಸ ಆ ದೇವಿ ಆ ಮಹಾಲಕ್ಷ್ಮಿ ಹತ್ರನೇ ಆ ದೀಪದ ಹತ್ರನೇ ಇಡಲಿ. ಅಂದರೆ ಅವತ್ತೆಲ್ಲ ಪೂರ್ತಿ ದೀಪ ಹಾರು ಆರೋಗ್ಯದ ರೀತಿ ನೋಡ್ಕೋಬೇಕು. ನೀವು ಆದಷ್ಟು ತುಪ್ಪದ ಹಾಕಿದ್ರೆ ಭಾಳ ಒಳ್ಳೆಯದು. ಆ ತುಪ್ಪದೊಳಗೆ ಇದೆಲ್ಲ ಹಾಕುವಂಥದ್ದು. ದೀಪದೊಳಗೆ ತುಪ್ಪ, ದೀಪಕ್ಕೆ ತುಪ್ಪ ಹಾಕಿರ್ತೀರ, ಆ ತುಪ್ಪದೊಳಗೆ ಈ ಕವಡೆ ಮತ್ತು ಕಾಯಿನೂ ಇದನ್ನೆಲ್ಲ ಹಾಕಬೇಕಾಗುತ್ತೆ. ಬೆಳಗ್ಗೆ ಎದ್ದು ಮಾರನೇ ದಿವಸ ಸ್ನಾನ ಮಾಡಿ ಮಡಿಗುಟ್ಟು ನೀವು ಇದನ್ನು ಮತ್ತೆ ತೆಗೆದು ಮೂಟೆ ಕಟ್ಟಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲೂ ಹಣಕಾಸು ಇಡುವಂಥ ಜಾಗದಲ್ಲಿ ಇಡಬೇಕಾಗುತ್ತೆ ವೀಕ್ಷಕರೇ. ಇದೊಂದು ಅದ್ಭುತವಾದ ಭಾಳ ಚಿಕ್ಕದಾಗಿ ಚೊಕ್ಕವಾಗಿ ಜಾಸ್ತಿ ಹಣ ಖರ್ಚು ಇಲ್ದಂಗೆ ಮಾಡುವಂಥ ಮಹಾಲಕ್ಷ್ಮಿನ ಸೆಳೆಯುವಂಥ ಮಹಾ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಇದು. ಇದನ್ನು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನೀವೆಷ್ಟು ಸಬ್ಸ್ಕ್ರೈಬರ್ ಆಗ್ತೀರೋ ಅಷ್ಟು ನಾವು ಕೂಡ ಇನ್ನೂ ಒಳ್ಳೆ ಒಳ್ಳೆಯದು ಕೊಡಬೇಕು, ಒಳ್ಳೆ ಒಳ್ಳೇದು ನಾವು ವಿಡಿಯೋ ಮಾಡಬೇಕು ಅನಿಸುತ್ತೆ. ಅದಕ್ಕಾಗಿ ನೀವು ಸದಾ ನಮ್ಮ ಜೊತೇಲಿರ್ರಿ ಅಂತ ಹೇಳ್ತಾ ವಿ the ಬಾಂಧವರೇ, ಧನ್ಯವಾದಗಳು.